Welcome to G seven friends. ನನಗೆ ಇವತ್ತು ಒಂದು ಸ್ವಲ್ಪ ಆರ್ಡರ್ ಬಂದು ಅದ್ರ ಬಗ್ಗೆ ವಿಡಿಯೋ ಮಾಡೋಣ ಅಂತ ಹೇಳಿ ವಿಡಿಯೋ ಮಾಡ್ತೀನಿ. ಫಸ್ಟ್ ಬಂದು ಹಾರ ಒಂದು ಆರ್ಡರ್ ಇದೆ, ಇನ್ನು ಒಂದು ಸ್ಟಡ್ಸ್ ಒಂದು ಜೊತೆ ಇದೆ, ಗುಂಡು ಸ್ಟಡ್ಸ್. ಅದು ನಾನು ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ ಜಸ್ಟ್ ಇವತ್ತು. ಯಾಕಂದ್ರೆ ಒಂದು ಸ್ವಲ್ಪ ಅದ್ರ ಬಗ್ಗೆ ನಿಮಗೆ ಹೇಳಿದ್ರೆ ಅರ್ಥ ಆಗುತ್ತೆ. ಯಾಕಂದ್ರೆ ಈ ಥರ ನಡ್ಕೋಬಾರ್ದು, ಈ ಥರ ನಡ್ಕೊಂಡ್ರೆ ನಮ್ಮ ಹತ್ರ ಚಿನ್ನ ಇರಲ್ಲ ಅನ್ನೋ ಉದ್ದೇಶದಿಂದ ಅದನ್ನು ತೋರಿಸ್ತೀನಿ ಇವತ್ತಷ್ಟೇ. ಹಾಂ, ಮತ್ತೆ ಕಸ್ಟಮರು ನೇತ್ರ ಅಂತೇಳಿ ಮೇಡಮ್ ಅವರು, ಅವ್ರಿಗೆ ಅಂದರೆ ಅವ್ರು ಮಾಡಿರೋ ತಪ್ಪನ್ನ, ಆ ಥರ ತಪ್ಪುಗಳು ತುಂಬ ಜನ ಮಾಡ್ತಾರೆ ಕಸ್ಟಮರ್ಸ್ ಎಲ್ಲಾನು. ಅದನ್ನ ಮಾಡಬಾರ್ದು, ಏನಕ್ಕೆ ಆ ಥರ ಮಾಡಿದ್ರೆ ಏನಾಗುತ್ತೆ ಅನ್ನೋ ಉದ್ದೇಶದಿಂದ ನಾನು ಅವರ ಹೆಸರು ಕೂಡ ಹೇಳ್ತಿದ್ದೀನಿ, ನೇತ್ರ ಮೇಡಮ್ ಅಂತ ಹೇಳ್ಬಿಟ್ಟು. ಅವ್ರು ನಮ್ಮ ಕಸ್ಟಮರ್ ತುಂಬಾ ಗೌರವದಿಂದ ಬಂದು ನಮ್ಮ ಅಂಗಡಿಗೆ ಕೆ ಆರ್ ಪುರಂ ಬಂದು ಆರ್ಡರ್ ಮಾಡಿದ್ರು, ಬೇರೆಯವ್ರನ್ನ ಕರ್ಕೊಂಡು ಬಂದು ರೆಕಮೆಂಡ್ ಮಾಡಿದ್ರು. ಇಷ್ಟು ಒಳ್ಳೆ ಅಭಿಪ್ರಾಯ ಇರೋರು ಅವ್ರ ಜ್ಯುವೆಲ್ರಿನ ನಾನು ಡೆಲಿವರಿ ಕೊಡ್ಲಿಕ್ಕಾಗ್ಲಿಲ್ಲ. ಅದು ಯಾಕಂದ್ರೆ ಅವ್ರು ಒಪ್ಲಿಲ್ಲ ಜ್ಯುವೆಲ್ರಿನ. ಅದಕ್ಕೋಸ್ಕರ ಇದನ್ನ ನಾನು ಎಕ್ಸ್ಪ್ಲೇನ್ ಮಾಡಿ ಹೇಳ್ತೀನಿ ಇವಾಗ ಏನಕ್ಕೆ ಹಂಗಾಗಿದೆ ಅನ್ನೋ ಉದ್ದೇಶದಿಂದ. ಇವತ್ತು ಅದೇ ಮೇನ್ ಟಾಪಿಕ್ ಆಗಿರುತ್ತೆ. ಇದು ಬಂದು ಹಾರ ಬಂದು ಗಾಯತ್ರಿ ಮೇಡಮ್ ಅಂತ ಹೇಳ್ಬಿಟ್ಟು ನಮ್ಮೂರವರೇ, ಚಿಂತಾಮಣಿಯವರು. ಇವರು ಇವ್ರಿಗೆ ಅಂತಲ್ಲ ಜ್ಯುವೆಲ್ರಿ, ಇವರು ತುಂಬಾ ಜನಕ್ಕೆ ನಮ್ಮ ಬಗ್ಗೆ ಹೇಳಿ ರೆಕಮೆಂಡ್ ಮಾಡಿ, ಆ, ಆ, ಮಂಜು ಕೊಡಿ ಅವ್ನು ಚೆನ್ನಾಗಿ ಮಾಡ್ಕೊಡ್ತಾನೆ, ಕಡಿಮೆ ಪರ್ಸೆಂಟೇಜ್ ಮಾಡ್ಕೊಡ್ತಾನೆ ಅಂತ ಹೇಳ್ಬಿಟ್ಟು, ಆ, ಅವ್ರಿಗೆ ಗೊತ್ತಿರೋರು ಯಾರೋ ಹೇಳ್ತಾರೆ, ಅವ್ರ ರಿಲೇಟಿವ್ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ಅವ್ರು ಅವರು ನಮ್ಮ ಮೇಲೆ ಇರೋ ನಂಬಿಕೆ ಗೌರವದಿಂದ ಅವರು ಮೇಡಮ್ ಅವರು ತುಂಬಾ ಜನ ನಮ್ಗೆ ಪರಿಚಯ ಮಾಡಿಕೊಟ್ಟು ನಮ್ಗೆ ತುಂಬಾ ಆರ್ಡರ್ ಬರೋ ತರ ಮಾಡಿರ್ತಾರೆ. ಆ ಥರ ತುಂಬಾ ಜನ ಕಸ್ಟಮರ್ ನಮ್ಗೆಲ್ಲ ಗೌರವದಿಂದ, ಮತ್ತೆ ಬೆಂಗಳೂರಿಂದ ತುಂಬಾ ಜನ ಕಸ್ಟಮರ್ಸು, ಮತ್ತೆ ಆ, ತುಮಕೂರಿಂದ ಕಸ್ಟಮರ್ಸ್, ಈ ತರ ನಮ್ಮ ಲೋಕಲ್ ಅಲ್ಲಿ ಚಿಂತಾಮಣಿಯವರು ಎಲ್ಲರೂ ಕೂಡ ಅಷ್ಟೇ ತುಂಬಾ ನಮ್ಮ ಅಂಗಡಿ ಮೇಲೆ ಇರೋ ನಂಬಿಕೆಯಿಂದ ತುಂಬಾ ಜನಕ್ಕೆ ರೆಕಮೆಂಡ್ ಮಾಡಿ ಹೇಳ್ತಾರೆ. ಅವ್ರು ಮಾಡಿಸ್ತಿ ಮಾಡಿಸಿರೋದಲ್ಲದೆ ಇನ್ನೊಬ್ರಿಗೆ ಹೇಳ್ತಾರಲ್ಲ, ಅದು ತುಂಬಾ ಖುಷಿ ಕೊಡುತ್ತೆ ನನಗೆ. ಪ್ರತಿ ಅವ್ರು ನಮ್ಗೆ ಎಷ್ಟು ನಂಬಿಕೆಯಿಂದ ನಮ್ಗೆ ಆರ್ಡರ್ ಮಾಡಿರ್ತಾರೋ ಆ ನಂಬಿಕೆನ ನಾವು ಉಳಿಸ್ಕೋಬೇಕು ಅಂತ ನಾವು ಪದೇ ಪದೇ ಟ್ರೈ ಮಾಡ್ತಾನೆ ಇರ್ತೀವಿ. ಏನೋ ಒಂದೊಂದು ಟೈಮ್ ಹೆಚ್ಚು ಕಡಿಮೆ ಆಗ್ಬೋದು ಕೆಲಸ ಅಂದಮೇಲೆ. ಎಂಥ ದೊಡ್ಡ ದೊಡ್ಡ ಪ್ರಾಜೆಕ್ಟ್ಗಳೇ ಎಷ್ಟೇ ಪ್ಲ್ಯಾನ್ ಮಾಡಿದ್ರು ಕೂಡ ಕೆಲವೊಂದು ಫೈಲ್ಡ್ ಆಗುತ್ತೆ. ಆ ಥರ ಕೆಲವು ನನಗೂ ಕೂಡ ಆಗ್ತಿರುತ್ತೆ. ಅದನ್ನ ಏನು ಮಾಡೋಕ್ಕಾಗಲ್ಲ. ಬಿಸ್ನೆಸ್ ಅಂದ್ರೆ ಏನು ಹಾಗೆ ಪ್ರತಿಯೊಂದರಲ್ಲೂ ಕೆ ಪ್ರತಿಯೊಂದು ಕೆಲಸದಲ್ಲೂ ಲಾಭ ನಷ್ಟ, ಒಳ್ಳೇದು ಕೆಟ್ಟದು ಎಲ್ಲಾನು ಇರ್ತೇ ಇರುತ್ತೆ. ಅದರಲ್ಲಿ ನಮ್ಮ ಕೆಲಸದಲ್ಲ ಅದು ಕೂಡ ಅದೇ ಥರ ಇರುತ್ತೆ. ಆದ್ರೂ ಆ, ಇಷ್ಟು ದೊಡ್ಡ ಆ, ಹಾರ ಮಾಡುವಾಗ ನಮ್ಮ ಕೆಲಸಗಾರರಾಗಿರ್ಬೋದು, ನಮ್ಗೆ ಆರ್ಡರ್ ಕೊಡ್ಸಿರೋ ಅವ್ರು ಏನು ಯೋಚನೆ ಮಾಡಿರ್ತಾರೆ ಅದನ್ನ ನಾನು ಕೂಡ ಯೋಚನೆ ಮಾಡ್ತೀನಿ. ಆ, ಯಾಕಂದ್ರೆ ನೀವು ಎಷ್ಟು ಕಷ್ಟ ಬಿದ್ದು ಅದನ್ನ ಅಮೌಂಟ್ನ ಸರಿ ಮಾಡಿರ್ತೀರಾ, ಇಲ್ಲ ನಿಮ್ಮ ಆ, ಏನೋ ನಿಮ್ಮ ಆಸೆ ಒಂದು ಇರುತ್ತೆ, ಇದು ಹಾಕೋಬೇಕು, ಈ ಥರ ಹಾಕೋಬೇಕು ಅಂದಾಗ ಅದನ್ನ ಆ, ನಿಮ್ಮ ಆಸೆನ ನೆರವೇರ್ಸಕ್ಕೆ ನಾವು ಎಷ್ಟು ಪ್ರಯತ್ನ ಮಾಡಬೇಕು ಅಷ್ಟನ್ನು ಮಾಡಿರ್ತೀವಿ. ಒಂದೊಂದ್ಸಲಿ ಏನೋ ಡಿಫೆಕ್ಟ್ ಆಗ್ತಿರುತ್ತೆ, ಆ ಥರ ಡಿಫೆಕ್ಟ್ ಆಗಿರೋದು. ಹ್ಮ್ ಈ ವಾಲೆ ಈ ಥರ ತುಂಬ ಆಗಿದೆ. ಇದಾವೆ ಎಕ್ಸಾಂಪಲ್ ಇವಾಗ ಹೇಳ್ತೀನಿ, ಯಾಕಂದ್ರೆ ಇದನ್ನ ನಾನು ಇದಕ್ಕೆ ಮೊದಲು ಕೂಡ ನಾನು ಯಾರು ವಿಡಿಯೋದಲ್ಲಿ ಹೇಳಿಕ್ ಹೋಗ್ತಿರ್ಲಿಲ್ಲ. ನಾನು ಆರ್ಡರ್ ತಗೊಳಲ್ಲ ತಗೊಳಲ್ಲ ಅಂತ ಹೇಳ್ತಿದ್ದೆ ಚಿಕ್ಕ ಚಿಕ್ಕ ಐಟಮ್ಗಳೆಲ್ಲ ಯಾವುದನ್ನು. ಹ್ಮ್ ಇದು ಇದೇನಂದ್ರೆ ಕಸ್ಟಮರ್ ಹತ್ರ ಆಲ್ರೆಡಿ ಇದು ಶಾಂಪಲ್ ನನ್ನ ಹತ್ರ ನನಗೆ ಹಳೇದು ಕೊಟ್ಟಿದ್ರು ಅವರು. ಮಂಜು ಸರ್, ನಿಮ್ಮ ವಿಡಿಯೋಸ್ ಎಲ್ಲ ನೋಡ್ತಿರ್ತೀವಿ ಸರ್, ನಮಗೆ ನಮಗೆ ನೀಟಾಗಿ ನಮ್ಗೆ ಸ್ವಂತಕ್ಕೆ ಇದು ನಾವು ತುಂಬ ನೀಟಾಗಿ ಮಾಡ್ಕೊಡಿ ಅಂತ ಹೇಳ್ಬಿಟ್ಟು ನನಗೆ ಹೇಳಿದ್ರು. ನಾನು ಹೇಳ್ದೆ, ಮೇಡಮ್ ಅದನ್ನು ರೆಡಿ ತಗೊಳ್ಳಿ ಮೇಡಮ್, ನಮ್ಮ ಹತ್ರ ಅದು ಮಾಡ್ಸಿಕ್ಕಾಗಲ್ಲ ಅಂತೇಳಿ ನಾನು ತುಂಬ ಹೇಳ್ದೆ. ಇಲ್ಲ ಸರ್, ನೀವು ಮಾಡ್ಕೊಡಿ, ನಮಗೆ ಮಾಡ್ಕೊಟ್ಟಿರೋದೇ ಬೇಕು ಅಂತೇಳಿ ಹೇಳಿದ್ರು. ಮತ್ತೆ ಅವ್ರು ಹೇಳುವಾಗ ಏನಂದ್ರೆ, ಅವ್ರು ಹಳೇದಿದ್ದಿದ್ದು ಎರಡು ಗ್ರಾಮ್ ಚಿಲ್ಲರೆ ಇತ್ತು, ಇವಾಗ ಇದು ನಾಲ್ಕು ಗ್ರಾಮ್ ಹೇಳಿದ್ರು. ನಾನು ನಾಲ್ಕು ಗ್ರಾಮ್ಗೆ ಸರೋಗುತ್ತೆ ಅಂತ ನನ್ನ ಮೈಂಡಲ್ಲಿ ಇತ್ತು. ಯಾಕಂದ್ರೆ ಡೈಲಿ ಯೂಸ್ ಮಾಡಲಿಕ್ಕೆ ತುಂಬ ಹೆವಿ, ದೊಡ್ಡದು ಹಾಕೊಂಡ್ರು ಕೂಡ ಚೆನ್ನಾಗಿರಲ್ಲ, ಲೈಟ್ ವೇಟ್ ಎಲ್ಲ ಇರಲಿ, ಕಿವಿಗೆ ಕಂಫರ್ಟ್ ಇರುತ್ತೆ ಅನ್ನೋ ಉದ್ದೇಶದಿಂದ ನಾನು ನಾಲ್ಕು ಗ್ರಾಮ್ಗೆ ಓಕೆ ಅಂತೇಳಿ ನಾನು ಆರ್ಡ್ರ್ ಒಪ್ಕೊಂಡೆ. ಐದು ಗ್ರಾಮ್ ಅಂತ ಅಂದಿದ್ರು ಕೂಡ ನಾಲ್ಕು ಗ್ರಾಮ್ಗೆ ಒಪ್ಕೊಂಡೆ. ನಾನು ಆರ್ಡರ್ ಮಾಡಿಕೊಟ್ಟಿದ್ದು ನಾಲ್ಕು ಗ್ರಾಮ್ಗೆ, ಇನ್ನು ಒಂಚೂರು ಕಡಿಮೆ ಆಗಿದೆ. ಕಸ್ಟಮರ್ ಏನಂದ್ರೆ ಅದನ್ನು ತುಂಬ ಡೆಲಿಕೇಟ್ ಆಗಿ ಬಂದಿದೆ, ನಮಗೆ ತಿರುಪಾಗ್ಲೆಲ್ಲ ಇವಾಗಲೇ ಬೆಂಡ್ ಆಗೋ ಥರ ಇದೆ, ಬೇಡ ಸರ್ ನಮಗೆ ಅಂತೇಳಿ ರಿಜೆಕ್ಟ್ ಮಾಡಿದ್ದಾರೆ. ಅದನ್ನು ರಿಜೆಕ್ಟ್ ಮಾಡಿದಾಗ ನನಗೇನಂದ್ರೆ, ನನಗೆ ಇದರಿಂದ ಒಂದು ನಾಲ್ಕು ಗ್ರಾಮ್ ಐಟಮ್ ಅಂದರೆ ಒಂದು ನಾಲ್ಕು ಸಾವಿರ ಅಷ್ಟು ನನಗೆ ಲಾಸ್ ಆಗಿರ್ಬೋದು ಅನ್ಕೊಳ್ಳಿ. ಇವಾಗ ನಾನು ಕೆಲಸಗಾರ ಕೊಟ್ಟು ಮಾಡಿಸಿ, ಅದಕ್ಕೆ ಪಾಲಿಶ್ ಮಾಡಿಸಿ, ಹಾಲ್ ಮಾರ್ಕ್ ಮಾಡಿಸಿ, ಇದೆಲ್ಲ ಮಾಡಿದ್ರು ಕೂಡ ನನಗೊಂದು ನಾಲ್ಕು ಸಾವಿರ ಲಾಸ್ ಬರ್ಬೋದು ಅದರಿಂದ. ಆದರೆ ನಾನು ಹೇಳೋದೇನಂದ್ರೆ, ನಾನು ಲಾಸ್ ಬಗ್ಗೆ ಯೋಚನೆ ಮಾಡಿಲ್ಲ. ನಾನು ಇವಾಗ ನನ್ಗೆ ಲಾಸ್ ಆಗೋಗ್ತಿದೆ, ಇದು ಜಸ್ಟ್ ಒಂದು ನಾಲ್ಕು ಗ್ರಾಮ್ ಐಟಮ್ ಇದೆ, ನಾಲ್ಕು ಗ್ರಾಮ್ ಐಟಮ್ ರಿಜೆಕ್ಟ್ ಆದರೆ ನಾನು ತಲೆ ಕೆಡಿಸ್ಕೊಂಡ್ಬಿಟ್ಟು ಅಯ್ಯೋ ಅಂತ ಹೇಳ್ಬಿಟ್ಟು ತಲೆ ಹೊಡ್ಕೊಳ್ಳೋ ಥರ ಏನು ಆಗೋಗಲ್ಲ ನನಗೆ. ನಾಲ್ಕು ಸಾವಿರ ಲಾಸ್ ಬಂದರೆ ಏನು ದೊಡ್ಡ ವಿಷಯ ಏನಲ್ಲ ಅದು. ನಾಲ್ಕು ಸಾವಿರ ಲಾಸ್ ಬಂದರೆ ಎಲ್ಲೋ ಬರ್ತಿರುತ್ತೆ, ಎಷ್ಟೋ ಲಾಸ್ ಆಗೋಗ್ತಿರ್ತೀವಿ, ಎಷ್ಟೋ ಎಷ್ಟೋ ವೇಸ್ಟಾಗಿ ದುಡ್ಡು ಖರ್ಚಾಗೋಗ್ತಿದೆ ಈ ನಡುವೆ, ಅದನ್ನ ನಾವು ಹೇಳಲಿಕ್ಕಾಗಲ್ಲ ಅಷ್ಟು. ಅದರಲ್ಲಿ ಇದು ಒಂದು ಅಂತ ಹೇಳಿ ನಾನು ಬಿಟ್ಟಾಕ್ತೀನಿ ಅಷ್ಟು. ಇದರಿಂದ ನಷ್ಟ ಬರೋದು ಯಾರಿಗೆ ಅಂತಂದ್ರೆ, ಕೊನೆ ಕಷ್ಟ ನಷ್ಟ ಬರೋದು ಕಸ್ಟಮರ್ಗೆ. ಎಕ್ಸಾಂಪಲ್ ಹೆಂಗಂದ್ರೆ, ಇವ್ರು ಕಸ್ಟಮರ್ ಆರ್ಡರ್ ಮಾಡಿದಾಗ ಹನ್ನೊಂದು ಸಾವಿರದ ಮುನ್ನೂರು ರೂಪಾಯಿ ಇತ್ತು ಪರ್ ಗ್ರಾಮ್, ಈಗ ಹನ್ನೆರಡು ಸಾವಿರದ ಮುನ್ನೂರು ನಾನ್ನೂರು ಇದೆ ಅನ್ಕೊಳ್ಳಿ. ಮಧ್ಯದಲ್ಲಿ ಹದಿಮೂರು ಸಾವಿರದ ನಾನ್ನೂರು ಕೂಡ ಹೊರ್ಟೋಗಿತ್ತು ರೇಟ್. ನಾನು ಹೇಳೋದೇನಂದ್ರೆ, ಅವ್ರು ಹನ್ನೊಂದು ಸಾವಿರದ ಮುನ್ನೂರಿಗೆ ನನ್ಗೆ ಅಮೌಂಟ್ ಕೊಟ್ಟು ಕೊಟ್ಟು ತಗೊಳ್ತಿರುವಾಗ ಕೊಟ್ಟಿದ್ದಾರೆ ಸ್ವಲ್ಪ, ಅದು ಏನೋ ಅದು ಲಾಭ ನಷ್ಟದ ಬಗ್ಗೆ ಬಿಟ್ಟಾಕಿ, ಅವ್ರು ಎಷ್ಟು ಕೊಟ್ಟಿದ್ದಾರೆ ಎಷ್ಟು ಅನ್ನೋದು ಬಿಟ್ಟಾಕ್ಬಿಡಿ. ಅವ್ರು ಏನಂದ್ರೆ ಹನ್ನೊಂದು ಸಾವಿರದ ಮುನ್ನೂರು ರೂಪಾಯಿಗೆ ಜ್ಯುವೆಲ್ರಿ ತಗೊಂಡೋಗಿ ಮನೆಗೆ ಇಟ್ಕೊಂಡಿದ್ರೆ ಅವರಿಗೆ ಗ್ರಾಮ್ಗೆ ಎಷ್ಟು ಇಲ್ಲ ಅಂದ್ರೂ ಕೂಡ ಸಾವಿರದ ಐನೂರು ರೂಪಾಯಿ ಲಾಭ ಬರ್ತಿತ್ತು. ಹ್ಮ್ ನಾಲ್ಕು ಗ್ರಾಮ್ಗೆ ಅಂದ್ರೆ ಒಂದು ಐದು ಸಾವಿರ ಲಾಭ ಬಂದ್ಬಿಡುತ್ತೆ. ಅವ್ರು ಅದನ್ನು ಯೋಚನೆ ಮಾಡಿಲ್ಲ, ನಮ್ಗೆ ತೆಳುವಾಗಿದೆ ಕಟ್ಟಾಗೋಗುತ್ತೆ ಅಂತ. ನಾನು ಕೆಲವು ಕ್ವಶನ್ ಕೇಳಿದೆ, ಮೇಡಮ್ ಇದು ನಿಮ್ಗೆ ಡಿಸೈನ್ ಇಷ್ಟ ಆಗಿಲ್ವಾ, ಇಲ್ಲ ಸೈಜ್ ಇಷ್ಟ ಆಗಿಲ್ಲ ಅಂದ್ರೆ ಎಲ್ಲ ಓಕೆ, ಸೈಜ್ ಓಕೆ ಸರ್, ನೀವು ಸೈಜ್ ಓಕೆ, ಎಲ್ಲ ಓಕೆ, ಆದ್ರೆ ನಮ್ಗೇನಂದ್ರೆ ಫಿನಿಶಿಂಗ್ ಬರ್ತಿಲ್ಲ, ಅದು ನಮ್ಗೆ ತುಂಬಾ ತೆಳುವಾಗಿ ಕಾಣಿಸ್ತಿದೆ, ನಮ್ಗೆ ಬೇಡ ಸರ್ ನಮ್ಗೆ ಅದು ಅಂತೇಳಿ ಅಂದ್ರು. ಈ ತರ ನಾನು ಹೇಳೋದೇನಂದ್ರೆ, ಒಂದು ಚಿಕ್ಕ ಜ್ಯುವೆಲ್ರಿ ಅದು ನಾಲ್ಕು ಗ್ರಾಮ್ ಐಟಮ್ ಅಂದ್ರೆ ದೊಡ್ಡ ಜ್ಯುವೆಲ್ರಿ ಏನಲ್ಲ ಅದು. ನೀವು ಅನ್ಕೊಳ್ಬೋದು ನಾಲ್ಕು ಗ್ರಾಮು ಐದು ಗ್ರಾಮು ಅಂತೇಳಿ, ಇಲ್ದೇ ಅವ್ರಿಗಾರು ಕಷ್ಟ ಅನ್ಸ್ಬೋದು. ನಮ್ಗೆ ಏನಂದ್ರೆ ದೇವರು ತಥಾಸ್ತು ದೇವ್ರು ಅನ್ನೋ ಇರ್ತಾರೆ, ನಮ್ಮ ಹತ್ರ ಇರುತ್ತೆ, ಇಲ್ಲದೆ ಏನಿರಲ್ಲ. ನಾವು ಯೋಚನೆ ಮಾಡೋ ವಿಧಾನದಲ್ಲಿ ಇರುತ್ತೆ ಅಷ್ಟೇ. ಅದು ನಮ್ಮ ಹತ್ರ ಇಲ್ಲ, ನಾವು ಬಡವರು, ನಾಲ್ಕು ಗ್ರಾಮ್ ಕಡಿಮೆ ಅನ್ಸ್ಬೋದು ಅಂತ ನೀವು ಲೇಜಿಯಾಗಿ ಅನ್ಬೋದು. ಸೀರಿಯಸ್ ಆಗಿ ಹೇಳ್ತೀನಿ, ಒಂದು ಗ್ರಾಮ್ ಕೂಡ ತುಂಬಾ ಕಷ್ಟ ಅನ್ನೋದು ನನಗೆ ಗೊತ್ತು.
ಯಾವ ಸ್ಟೇಜಿಂದ ಯಾವ ಸ್ಟೇಜಿಗೆ ಬಂದಿರ್ತೀವಿ ಮಾತಾಡುವಾಗ ಅಂತೇಳಿ ನನಗೆ ಅದು ಗೊತ್ತಾಗುತ್ತೆ. ನಾಲ್ಕು ಗ್ರಾಮ್ ಐಟಮ್ ರಿಜೆಕ್ಟ್ ಆದಾಗ ನಾನು ಯೋಚನೆ ಮಾಡಿದ್ದೆ, ನಾಲ್ಕು ಗ್ರಾಮ್ ಐಟಮ್ ರಿಜೆಕ್ಟ್ ಆಗಿದೆ, ನಾಲ್ಕು ಸಾವಿರ ನಷ್ಟ ಬರುತ್ತೆ ಅನ್ನೋದು ನನಗೆಲ್ಲ ಕೊನೆಯಲ್ಲಿ ಯೋಚನೆ ಬರುತ್ತೆ. ಕಸ್ಟಮರ್ ನನ್ ಕೋಪ ಬಂದಿದೆ ಏನಂದ್ರೆ, ಯಾವಾಗಲೂ ಮುರಿದೋಗುತ್ತೆ, ಅದು ಮುರಿದೋಗದೆ ಏನಿಲ್ಲ, ಇದೇನು ಪರ್ಮನೆಂಟ್ ಏನಲ್ಲ, ನಾವೇ ಸತ್ತೋಗ್ತೀವಿ, ಒಂದಿನ ನಾವೇ ಸತ್ತೋಗ್ತೀವಿ. ಏನು ನೂರು ವರ್ಷ ಬಾಳ್ತೀವಿ ಅಂತ ನಾವು ಪ್ಲಾನ್ ಮಾಡಿದ್ರೆ ಯಾವಾಗ ಸತ್ತೋಗ್ತೀವಿ ನಮಗೆ ಗೊತ್ತಿರಲ್ಲ. ಅಂಥದ್ದು ಇದು ನಾಲ್ಕು ಗ್ರಾಮ್ ಐಟಮ್ ಅಂದ್ರೆ ಒಂದು ನಲ್ವತ್ತು ಸಾವಿರ ಐವತ್ತು ಸಾವಿರ ಐಟಮ್ಗೆ ಇದಕ್ಕೆ ಏನೋ ಜೀವನ ಎಲ್ಲ ನಮ್ಮ ಲೈಫ್ ಟೈಮ್ ಇದು ಬಿಡಬೇಕು ಇದೆ ಅಂತ ಯೋಚನೆ ಮಾಡೋದು ಎಷ್ಟು ತಪ್ಪಾಗುತ್ತೆ ಹೇಳಿ. ಇದು ನಾಲ್ಕು ಗ್ರಾಮ್ ಐಟಮು, ನಾಲ್ಕು ಗ್ರಾಮ್ ಐಟಮ್, ಇದು ಬಂದು ಐವತ್ತು ಗ್ರಾಮ್ ಐಟಮ್. ಐವತ್ತು ಗ್ರಾಮ್ ಐಟಮ್ ಕೊಟ್ಟಿರೋದು ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ರಿಜೆಕ್ಟ್ ಆಗಲ್ಲ ಅದು. ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ರಿಜೆಕ್ಟ್ ಆಗಲ್ಲ ಅದು. ಯಾಕಂದ್ರೆ ಅದ್ರ ಬ್ರಾಡ್ ಮೈಂಡ್ ಹಂಗಿರುತ್ತೆ ಅವ್ರಿಗೆ, ಅವ್ರಿಗೆ ಆ ರೇಂಜ್ಗೆ ಯೋಚನೆ ಮಾಡಿರ್ತಾರೆ, ಅದು ರಿಜೆಕ್ಟ್ ಆಗಲ್ಲ ಅದು. ಇದುವರೆಗೂ ಕೂಡ ಹಾರ ಯಾವುದು ಕೂಡ ರಿಜೆಕ್ಟ್ ಆಗಿಲ್ಲ, ನೆಕ್ಲೆಸ್ ರಿಜೆಕ್ಟ್ ಆಗಿಲ್ಲ, ಜುಮ್ಕಾ ರಿಜೆಕ್ಟ್ ಆಗಿಲ್ಲ, ಮತ್ತೆ ಮಂಗಲ ಚೈನ್ ರಿಜೆಕ್ಟ್ ಆಗಿಲ್ಲ. ಇದು ಇದು ಇಷ್ಟು ದೊಡ್ಡ ದೊಡ್ಡ ಐಟಮ್ಗಳೆಲ್ಲ ಮಾಡುವಾಗ ರಿಜೆಕ್ಟ್ ಆಗದೆ ಇರೋದು. ಒಂದು ಸಣ್ಣ ಜ್ಯುವೆಲ್ರಿ ಮಾಡ್ಕೊಟ್ರೆ ನಾನು ರಿಜೆಕ್ಟ್ ಆಗ್ತಾ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಉಂಗುರಗಳಾಗಿರ್ಬೋದು, ಸ್ಟಡ್ಸ್ ಆಗಿರ್ಬೋದು, ಇದು ನಾನು ಆರ್ಡರ್ ತಗೊಳ್ಳೋಕೆ ಹೋಗಲ್ಲ. ಯಾಕಂದ್ರೆ ನಾನು ಹೇಳ್ತಿದ್ದೀನಿ, G seven customer ಅಂದ್ರೆ ತುಂಬಾ ಸ್ಟ್ಯಾಂಡರ್ಡ್ ಆಗಿರ್ಬೇಕು, ತುಂಬಾ ಬ್ರಾಡ್ ಆಗಿ ಯೋಚನೆ ಮಾಡಬೇಕು. ಆ ಥರ ಇದ್ರೆ ಆರ್ಡರ್ ಮಾಡಿ, ಇಲ್ಲಾಂದ್ರೆ ನಿಮ್ಗೆ ಸೆಟ್ ಆಗಲ್ಲ ನಮ್ಮ ಶಾಪಲ್ಲಿ ಅಂತ ನಾನು ಪದೇ ಪದೇ ವಿಡಿಯೋದಲ್ಲಿ ಹೇಳ್ತಾನೆ ಇರ್ತೀನಿ. ಇವಾಗ ನಾನು ಈ ಕಸ್ಟಮರ್ ನಂಗೆ ಹೇಳಿದ್ದೇನೆಂದ್ರೆ, ಸರ್ ನಾಲ್ಕು ಗ್ರಾಮಲ್ಲಿ ಮಾಡಿ ಅಂತ ಮೂರು ಸಲ ನಾಲ್ಕು ಸಲ ಹೇಳಿರ್ತಾರೆ. ಸರ್ ನಾಲ್ಕು ಗ್ರಾಮ್ ಇನ್ನೂ ಜಾಸ್ತಿ ಮಾಡ್ಬೇಡಿ ಸರ್, ನಮ್ಮ ಹತ್ರ ಬಜೆಟ್ ಇಲ್ಲ, ತುಂಬಾ ಕಷ್ಟ ಆಗೋಗಿದೆ, ರೇಟ್ಗಳು ತುಂಬಾ ಆಗೋಗಿದೆ ಅಂತ ಹೇಳ್ಬಿಟ್ಟು. ಅದೇ ಮಾತನ್ನ ಅವರು ಆ ಥರ ಹೇಳ್ದಿರಾ, ಸರ್ ನಮಗೆ ನೀಟಾಗಿ ಮಾಡ್ಕೊಡಿ, ನಾಲ್ಕು ಗ್ರಾಮ್ ಇಲ್ಲ ಐದು ಗ್ರಾಮ್ ಆಗಲಿ, ಅದು ಏನು ಅದಕ್ಕೆ ಎಷ್ಟು ನೆಸೆಸಿಟಿ ಅಷ್ಟು ಮಾಡಿಬಿಡಿ ಅಂತ ಹೇಳಿದ್ರೆ ನಾನು ಅದನ್ನು ಮಾಡ್ತಿದ್ದೆ. ಇನ್ನೊಂದು ಅರ್ಧ ಗ್ರಾಮ್ ಜಾಸ್ತಿ ಆದ್ರೆ ಸ್ವಲ್ಪ ದಪ್ಪ ಬರ್ತಿತ್ತು ಬ್ಯಾಕ್ ಸೈಡ್ ತಿರುಪಾಗ್ಲು. ಅಂದ್ರೆ ಅವ್ರು ಹೇಳೋದೇನಂದ್ರೆ ಅದು ತಿರುಪಾಗ್ಲು ಸ್ಟ್ರಾಂಗ್ ಆಗಿಲ್ಲ ನಮ್ಗೆ ಅಂತೇಳಿ ಹೇಳ್ತಿದ್ದಾರೆ. ಹ್ಮ್ ಸರಿ, ಅದನ್ನ ನಾನು ಒಪ್ಕೊಳ್ತೀನಿ, ತೆಲುವಾಗೆ ಇರ್ಬೋದು, ಅದರಿಂದ ಏನು ಆಗಲ್ಲ ಮೇಡಮ್, ಅದು ಮುರಿದೋದ್ರೆ ಮುರಿದೋಗುತ್ತೆ ಅಂತ ನಾನು ಹೇಳ್ತಿದ್ದೀನಿ. ಆದ್ರೆ ಅವ್ರಿಗೆ ಆ ಕಸ್ಟಮರ್ಗೆ ಅರ್ಥ ಆಗ್ಲಿಲ್ಲ. ಇದೇ ತರ ಲಾಸ್ಟ್ ಟೈಮ್ ಒಂದು ಆಗಿರುತ್ತೆ, ಒಂದು ಸುಮಾರು ಅಂದ್ರೆ ಒಂದು ನಾಲ್ಕೈದು ವರ್ಷ ಹಿಂದೆನೇ ಆಗಿರುತ್ತೆ. ಮೇಡಮ್ ಅವರೊಬ್ರು ನಮಗೆ ಸುಮಾರು ಅಂದ್ರೆ ಒಂದು ಒಂದು ಐದು ಲಕ್ಷ ಅಷ್ಟು ಅಮೌಂಟ್ ಕೊಟ್ಟಿರ್ತಾರೆ ನಮ್ಮ ಕೈಗೆ, ಇಟ್ಕೊಂಡಿರಿ ಮಂಜು ನೀವು, ನಾನು ಜ್ಯುವೆಲ್ರಿ ಹೇಳ್ತೀನಿ, ಅದನ್ನ ನಾನು ಮಾಡ್ಕೊಡಿ ಅಂತ. ಅವರು ಏನೇ ಜ್ಯುವೆಲ್ರಿ ಮಾಡಲಿ ಅದರಲ್ಲಿ ಏನೋ ಒಂದು ತಪ್ಪು ಹಿಡಿತಿರ್ತಾರೆ. ಅವಾಗ ರೇಟ್ ಎಷ್ಟಂದ್ರೆ ಐದು ಸಾವಿರ ಚಿಲ್ಲರೆ ಇತ್ತು. ಏನೋ ಒಂದು ತಪ್ಪು ಹಿಡಿತಾರೆ, ಏನಾದರೂ ಮಾಡಿ ಎತ್ಕೊಂಡು ಹೋಗಿ ನೀವು, ಅಯ್ಯೋ ಇದು ನನ್ಗೆ ದೊಡ್ಡದಾಯ್ತು, ಈ ಥರ ಬರುತ್ತೆ ಅನ್ಕೊಂಡಿರ್ಲಿಲ್ಲ, ಇದು ಬೇಡ ನನಗೆ. ಮತ್ತೆ ಏನಾದರೂ ಒಂದು ಹೇಳ್ತಾರೆ, ಏನಾದರೂ ಒಂದು ಆರ್ಡರ್ ಹೇಳ್ತಾರೆ, ಅದು ನಾನು ಮಾಡಿ ಎತ್ಕೊಂಡು ಹೋಗಿ ಕೊಟ್ರೆ ಏನೋ ಒಂದು ತಪ್ಪು ಹಿಡ್ತಾರೆ, ರಿಜೆಕ್ಟ್ ಮಾಡ್ತಾರೆ. ಅವ್ರು ತಗೊಳ್ಳೋದು ಮನೆಗಂತೂ ಹೋಗಲ್ಲ, ಅವರು ಮನೇಲಿ ಇಟ್ಕೊಳ್ಳಲ್ಲ ಅವರು. ಆ ಥರ ಮಾಡಿ ಕೊನೆಗೆ ಏನಾಯ್ತಂದ್ರೆ ನನಗೆ ಕೊನೆ ಕೊನೆ ಮೆಂಬರಲ್ಲಿ ಕೋಪ ಬಂದ್ಬಿಟ್ಟು, ಮೇಡಮ್ ಏನಾದರೂ ಒಂದು ಮಾಡ್ಕೊಳ್ಳಿ, ಇಲ್ಲಾಂದ್ರೆ ನಿಮ್ ದುಡ್ಡು ವಾಪಸ್ ತಗೊಂಡ್ಬಿಡಿ ಅಂತೇಳಿ ನಾನು ಆ ರೇಂಜ್ಗೆ ಮಾತಾಡ್ಬೇಕಾಯ್ತು. ಯಾಕಂದ್ರೆ ಒಂದ್ ಐಟಮ್ ರಿಜೆಕ್ಟ್ ಆದ್ರೆ ಏನೋ ಮಿಸ್ಟೇಕ್ ಆಗಿರುತ್ತೆ ಬಿಡು ಅಂತ, ಅವ್ರ ಮೆಂಟಾಲಿಟಿ ಸರಿ ಇಲ್ಲ ಅನ್ನೋದು. ಒಂದು ನಾಲ್ಕು ಐಟಮ್ ನಾಲ್ಕು ರಿಜೆಕ್ಟ್ ಆಗೋದ, ಆ ಥರ ಆಗ್ಬಾರ್ದಲ್ವಾ. ಅದೇನಂದ್ರೆ ಅವ್ರ ಮೈಂಡ್ ಸೆಟ್ ಸರಿ ಇಲ್ಲ, ಅವ್ರ ಮನೆಗೆ ಚಿನ್ನ ಸೇರ್ಲಿಲ್ಲ ಕೊನೆಗೆ. ಇವಾಗ ಐದ್ ಸಾವಿರ ಚಿಲ್ಲರೆ ಇದ್ದಾಗ ಜ್ಯುವೆಲ್ರಿ ಮಾಡಿ ತಗೊಂಡ್ಬಿಟ್ಟಿದ್ರೆ ಇವಾಗ ಅದಕ್ಕೆ ಎಷ್ಟು ಬೆಲೆ ಇರ್ತಿತ್ತು. ಇವಾಗ ಐದು ಸಾವಿರ ಐದು ಲಕ್ಷ ಸಾರಿ ಐದು ಸಾವಿರ ಇದ್ದಾಗ ಐದು ಲಕ್ಷ ಅಮೌಂಟ್ ಕೊಟ್ಟಿರೋರು, ಐದು ಲಕ್ಷ ಅಮೌಂಟ್ಗೆ ನೀವು ಜ್ಯುವೆಲ್ರಿ ತಗೊಂಡಿದ್ದೀರಾ ಅವತ್ತು, ಇವತ್ತು ಎಷ್ಟು ಬೆಲೆ ಬಾಳ್ತಿತ್ತು ಅದು. ಡಿಸೈನ್ ಪಕ್ಕಕ್ಕಿಟ್ಟು, ನಾನು ಹೇಳೋದು ಡಿಸೈನ್ ಇಷ್ಟ ಆಗ್ಲಿಲ್ಲ, ನಿಮ್ ತೂಕ ಜಾಸ್ತಿ ಆಗಿದೆ, ಇದೆಲ್ಲ ಪಕ್ಕಕ್ಕೆ ಇಟ್ಬಿಟ್ಟು ಮನೆಗೆ ತಗೊಂಡು ಹೊರಟೋಗಿ ಇಟ್ಕೊಂಡ್ಬಿಟ್ಟಿದ್ರ ಅವ್ರು ಇವತ್ತು. ಹಾ ಅದಕ್ಕೆ ಒಂದಿಷ್ಟು ಮೂರಷ್ಟು ಆಗ್ತಿತ್ತು ದುಡ್ಡು ಅದು. ಅವ್ರು ಅದನ್ನ ಆಕ್ಸೆಪ್ಟ್ ಮಾಡಲಿಲ್ಲ ಅದು. ಹ್ಮ್ ಇರೋರು ಮತ್ತೆ ಹ್ಮ್ ಆ ಥರ ಎಲ್ಲ ಯೋ ನಾನು ಹೇಳೋದಂದ್ರೆ ಏನಾದರೂ ಒಂದು ಜ್ಯುವೆಲ್ರಿ ಮನೆಗೆ ಬಂದಿದೆ ಅಂದರೆ ಅದು ಜ್ಯುವೆಲ್ರಿನೇ ಅಂತಲ್ಲ, ಏನಾದರೂ ವಸ್ತು ಆಗಲಿ ಏನಾದರೂ ಆಗಲಿ ನಮ್ಮ ಮನೆಯವ್ರಿಗೂ ಬಂದಿದೆ ಅಂತಂದ್ರೆ ಅದನ್ನ ಗೌರವ ಕೊಡೋದು ನಾವು ಕಲಿಬೇಕು ಹೊರತು ಅದಕ್ಕೆ ಬಂದ ತಕ್ಷಣ ಇದ್ರಲ್ಲಿ ತಪ್ಪುಗಳೇನಿದೆ ಅನ್ನೋದು ಹುಡ್ಕೊಂಡ್ರೆ ನಿಮ್ಗಂತೂ ಚಿನ್ನ ಅಂತೂ ಮನೇಲಿ ಇರಲ್ಲ. ಚಿನ್ನ ಅಂತೆಲ್ಲ ವಸ್ತುಗಳಾಗ್ಲಿ ಮನುಷ್ಯರಾಗ್ಲಿ ಯಾರು ಇರಲ್ಲ. ತಪ್ಪುಗಳು ಹಿಡ್ಕೊಂಡು ಹೋಗ್ತಿದ್ರೆ ಯಾರು ನಮ್ಮ ಜೊತೆಲಿ ಇರಲ್ಲ. ಎಲ್ರ ಹತ್ರನೂ ತಪ್ಪಿರುತ್ತೆ, ಎಲ್ರೂ ಲೋಪಗಳು ಏನೋ ಒಂದು ಇದಿರುತ್ತೆ. ಅದರ ಜ್ಯುವೆಲ್ರಿಯಲ್ಲೂ ಅಷ್ಟೇ ಏನೋ ಒಂದು ಲೋಪ ಅನ್ನೋದು ಇದ್ದೇ ಇರುತ್ತೆ. ಅದನ್ನ ನೀವು ಅರ್ಥ ಮಾಡ್ಕೊಳ್ಳಿ. ಆ, ಕೆಲವು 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 ನಾನು ಡೆಲಿವರಿ ಕೊಡುವಾಗ ನಾನು ಅಬ್ಸರ್ವ್ ಮಾಡ್ತೀನಿ ಅಂದ್ರೆ ಕಸ್ಟಮರ್ ಹೋದ ತಕ್ಷಣ ಕೆಲವ್ರು ಏನ್ ಮಾಡ್ತಾರೆ ಅಂದ್ರೆ ಜ್ಯುವೆಲ್ರಿನ ಕೈಗೆ ಎತ್ಕೊಡಲ್ಲ. ಸರ್ ಚೆನ್ನಾಗಿದ್ದೀರಾ, ಆರೋಗ್ಯ ಚೆನ್ನಾಗಿದೆಯಾ ಆ ಅಂತೇಳಿ ಅಂತಾರೆ. ಮತ್ತೆ ಆ ಎಲ್ಲ ಮತ್ತೆ ರೇಟಿಗಳು ಎಷ್ಟು ಹಾಕಿದ್ರಿ ಇದೆಲ್ಲ ಕೇಳಲ್ಲ ಸರ್. ಸಂತೋಷವಾಗಿ ಕೈಯಿಂದ ಜ್ಯುವೆಲ್ರಿ ಈಸ್ಕೊಂಡು ಆ, ನೋಡಿ ಮತ್ತೆ ಸರ್ ಚೆನ್ನಾಗಿ ಬಂದಿದೆ ಸರ್ ಅಂತ ಹೇಳ್ತಾರೆ. ಹ್ಮ್ ಏನೋ ಹೇಳ್ತಿದ್ದೆ. ಹ್ಮ್ ಅದನ್ನ ಮನೆ ಜ್ಯುವೆಲ್ರಿ ಮತ್ತೆ ನೋಡ್ತಾರೆ ಅವ್ರು, ಬಿಲ್ಲಿಗೆ ಎಷ್ಟು ಹಾಕಿದ್ದಾರೆ, ಮೇಕಿಂಗ್ ಚಾರ್ಜ್ ಏನ್ ಮಾಡಿದ್ದಾರೆ ಅಂತ ಮತ್ತೆ ನೋಡ್ತಾರೆ. ಅದನ್ನ ನೋಡದೆ ತಪ್ಪೇನಿಲ್ಲ ನೋಡೋದ್ರಲ್ಲಿ. ಯಾಕಂದ್ರೆ ನಾವು ಎಷ್ಟೇ ಮಾಡ್ಕೊಟ್ಟಿದ್ರು ಕೂಡ ಇವ್ರು ಏನ್ ಬಿಲ್ ಮಾಡಿದ್ದಾರೆ, ಫಿನಿಶಿಂಗ್ ಚೆನ್ನಾಗಿದೆಯಾ ಇಲ್ವಾ ಇದೆಲ್ಲ ನೋಡ್ಲಿ, ತಪ್ಪೇನಿಲ್ಲ. ನಾನು ಹೇಳೋದಂದ್ರೆ ರಿಜೆಕ್ಟ್ ಮಾಡೋದು ನಿಮ್ಮ ಮೈಂಡಿಗೆ ಬಂದಿದ್ರೆ ರಿಜೆಕ್ಟ್ ಮಾಡ್ಬಿಡ್ತೀರ ಅದನ್ನ. ಏನೇ ಆಗಿರ್ಬೋದು, ನಮ್ಮ ಮನೆಯವ್ರಿಗೂ ಬಂದಿದೆ ಅಂದ್ರೆ ಅದು ಚೆನ್ನಾಗಿಲ್ಲ ಅನ್ನೋದು ಫಸ್ಟ್ ಡೈಲಾಗ್ ಅದನ್ನ ಬಿಟ್ಟಾಕ್ಬಿಟ್ಟು ಫಸ್ಟ್ ನೋಡಿ, ಅದನ್ನ ನೋಡಿ ಚೆನ್ನಾಗಿದೆಯಾ ಇಲ್ವಾ, ಅದನ್ನ ಏನಾದ್ರು ಬದಲಾವಣೆ ಮಾಡ್ಬೇಕಾ ಮತ್ತೆ ಯೋಚನೆ ಮಾಡೋಣ. ಲಾಸ್ಟ್ ಮಾಡು ಗಾಯತ್ರಿ ಮೇಡಮ್ ಅಂತ ಹೇಳ್ಬಿಟ್ಟು ಅವ್ರ ಹೆಸರು, ದೇವನಹಳ್ಳಿ ಏರ್ಪೋರ್ಟ್ ರೋಡಲ್ಲಿ ಇರ್ತಾರೆ ಅವರು. ಅವರು ಲಾಸ್ಟ್ ಟೈಮ್ ಬ್ರೇಸ್ಲೆಟ್ ಒಂದು ಮಾಡಿಸ್ಕೊಂಡ್ರು. ಅದು ನಾನು ಅಳತೆ ತಗೊಂಡಿದ್ದೆ ಒಂದು. ಆ ತಗೊಂಡಾಗ ನನಗೇನು ಆರು ಇಂಚಿ ಸರೋಗುತ್ತೆ, ಆರೂವರೆ ಇಂಚಿ ಸರೋಗುತ್ತೆ ಅಂತ ಅನಿಸ್ತು. ಮತ್ತೆ ಕೈಗೆ ಹಾಕೊಂಡ್ಮೇಲೆ ಆ ಮಗುಗೆ ಸ್ವಲ್ಪ ಲೂಸ್ ಆಗ್ತಿದೆ, ಸೈಜ್ ಲೂಸ್ ಆಗ್ತಿದೆ. ಮತ್ತೆ ಅದನ್ನ ಶಾರ್ಟ್ ಮಾಡಬೇಕಾಗಿತ್ತು. ಇದನ್ನು ಕೊಟ್ಟು ನಾನು ಸುಮಾರು ಅಂದ್ರೆ ಒಂದು ಆರು ತಿಂಗಳಾಗಿ ಹೋಗ್ತಿದೀವಿ ಏನೋ ಹತ್ರ ಹತ್ರ. ಮತ್ತೆ ಆ, ಇದುವರೆಗೂ ಕೂಡ ಕಸ್ಟಮರು ಹಂಗೆ ಇಟ್ಕೊಂಡಿದ್ದಾರೆ. ಅದನ್ನ ಇಟ್ಕೊಂಡು ಮಂಜು ಸರ್ ಇದನ್ನ ಈ ಸಲ ಬಂದಾಗ ನಮ್ಗೆ ಅದನ್ನ ಶಾರ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಇಲ್ಲ ಅವರು ಅವ್ರು ಯೂಸ್ ಮಾಡಿಲ್ಲ ಅನ್ಕೋರ, ತಾಯಿ ಅವರು ಯೂಸ್ ಮಾಡ್ಬೋದು, ಅವ್ರ ಅಮ್ಮ ಅವ್ರು ಯೂಸ್ ಮಾಡ್ಬೋದಲ್ಲ, ಮಗುಗೆ ಅಂತ ಮಾಡಿಸಿದ್ದಾರೆ, ತಾಯಿನೂ ಯೂಸ್ ಮಾಡ್ಬೋದು. ಆ ಥರ ಅವ್ರ ಮನೆಗೆ ಸೊಸೆ ಬಂದ್ರೆ ಸೊಸೆನೂ ಯೂಸ್ ಮಾಡ್ಬೋದು, ಯಾರಾದ್ರೂ ಯೂಸ್ ಮಾಡ್ಬೋದಲ್ಲ. ಅದನ್ನ ನಾನು ಹೇಳೋದಂದ್ರೆ ಅದೇ ಅವ್ರು ರಿಜೆಕ್ಟ್ ಮಾಡ್ಬಿಟ್ರೆ, ಅಯ್ಯೋ ಸರ್ ನಮ್ಗೆ ಬೇಡ, ಇದು ಉದ್ದಾಗೋಗಿದೆ, ತೂಕ ಜಾಸ್ತಿ ಆಗಿದೆ ಅಂತ ಅನ್ಕೊಂಡ್ರೆ ಏನು ಉಳಿಯಲ್ಲ ಮನೆಯಲ್ಲಿ. ಇದಂತ ನಾನು ಹೇಳೋದಷ್ಟೇ. ಆ ಥರ ಬ್ರಾಡಾಗಿ ಯೋಚನೆ ಮಾಡಿ ಮೇಡಮ್ ಅವ್ರ ಥರ ನೀವು ಅಷ್ಟೇ ಮನೆಗೆ ಬಂದ ತಕ್ಷಣ ಎಷ್ಟು ಗೌರವದಿಂದ ನೀವು ಚಿನ್ನ ತಗೊಳ್ತೀರಾ ಅಷ್ಟು ಚೆನ್ನಾಗಿರ್ತೀರಾ ನೀವು. ಯಾಕಂದ್ರೆ ನನಗೆ ಎಷ್ಟು ಐಟಮ್ ರಿಜೆಕ್ಟ್ ಆಗಿದೆ, ರಿಜೆಕ್ಟ್ ಆಗಿರೋ ಐಟಮ್ಗಳೇ ನಾನು ನನ್ನ ಕಷ್ಟದಲ್ಲಿ ಕಾಪಾಡಿದ್ದು. ಯಾಕಂದ್ರೆ ಕೆಲವು ಕೆಲವು ಐಟಮ್ಗಳು ರಿಜೆಕ್ಟ್ ಆದಾಗ ನಾನು ಮನೆಯಲ್ಲಿ ಇಟ್ಬಿಟ್ಟಿರೋದು ಇಲ್ಲ ಒಂದು ಮೂಲೆಯಲ್ಲಿ ಸರಿ ಅಂತ ಅದು ವೇಸ್ಟ್ ಆಗಿದೆ ಅಂತೇಳಿ ಎರಡು ದಿನ ಅಲ್ಲಿ ಅದನ್ನು ಪಕ್ಕಕ್ಕೆ ಇಟ್ಬಿಟ್ಟಿದ್ರೆ ಅದೇ ನನ್ಗೆ ಉಳಿಯುತ್ತೆ, ನನಗೆ ಉಳಿದೇ ಏನಿಲ್ಲ. ಆ ಆ ಥರ ನನ್ನ ಕಷ್ಟಗಳೆಲ್ಲ ಆಗಿರೋದು ಆ ರಿಜೆಕ್ಟ್ ಆಗಿರೋ ಐಟಮ್ಗಳ. ನಾನು ನಿಮ್ಗೆ ಹೇಳೋದೇನಂದ್ರೆ, ನಾನು ರಿಜೆಕ್ಟ್ ಆದರೆ ನಾನು ಇಟ್ಕೊಂಡು ಬಿಡ್ತೀನಿ ಅಂತೇಳಿ ಆರ್ಡ್ರ್ ಮಾಡೋದು ಇದೆಲ್ಲ ನಾನು ಹೇಳ್ತಿರೋದು. ಸ್ವಲ್ಪ ಬ್ರಾಡ್ ಮೈಂಡ್ ಆಗಿ ಯೋಚನೆ ಮಾಡಿ ಅಂತ ನಾನು ಹೇಳ್ತಿದ್ದೀನಿ. ಇದನ್ನು ತುಂಬ ಲೆಂತಿಯಾಗಿ ಹೇಳಿರ್ಬೋದು, ಯಾಕಂದರೆ ನಾನು ಏನು ಪ್ರಿಪೇರ್ ಆಗಿ ಮಾತಾಡಿರಲ್ಲ. ನನಗೆ ಅನ್ಸಿರೋದನ್ನ ನಾನು ಹೇಳ್ತಿದ್ದೀನಿ. ಇದು ವಿಷಯ ಹಾರನ ಡೀಟೇಲಾಗಿ ತೋರಿಸ್ತೀನಿ ನೋಡಿ. ಮತ್ತು ನನಗೆ ಆರ್ಡ್ರ್ ಮಾಡಬೇಡಿ, ನನಗೆ ಈ ಗುಂಡು ಡ್ರಾಪ್ಸ್ ತೋರಿಸ್ತೀನಿ, ಅದನ್ನು ಆರ್ಡ್ರ್ ಮಾಡಬೇಡಿ. ನನಗೆ ನನಗೆ ಉಂಗುರಗಳಾಗಿರ್ಬೋದು ಮತ್ತು ಸ್ಟಡ್ಸು ಇವು ನನಗೆ ಆರ್ಡ್ರ್ ಮಾಡಬೇಡಿ. ಮತ್ತು ಜುಮ್ಕ, ರಾಮಲೀಲಾ ವಾಲೆ ಇಂಥವು ಆರ್ಡ್ರ್ ಮಾಡಿ. ಅದು ಸ್ವಲ್ಪ ದೊಡ್ಡದಾಗಿದ್ರೂ ಪರವಾಗಿಲ್ಲ, ಸಣ್ಣದಿದ್ರೂ ಪರವಾಗಿಲ್ಲ, ಏನೂ ಲಾಸ್ಟ್ ಟೈಮು ಶಿವಮೊಗ್ಗಕ್ಕೆ ಒಂದು ಕಸ್ಟಮರ್ಗೆ ನಾನು ಲಾಸ್ಟ್ ಟೈಮ್ ಮಾಡಿದ ವಿಡಿಯೋ, ಅದು ಇನ್ನೂ ವಿಡಿಯೋ ಅಪ್ಲೋಡ್ ಕೂಡ ಮಾಡಿಲ್ಲ ನಾನು. ಅದು ನಾನು ಕಳ್ಸ್ಕೊಟ್ರೆ ಮತ್ತೆ ಅವ್ರ ಮೇಡಮ್ ಅವರು, ಮಂಜು ಅವರೇ ನನಗೆ ಇದು ಸ್ವಲ್ಪ ದೊಡ್ಡದು ಅನಿಸ್ತು ನನಗೆ, ನಾನು ಯಾವತ್ತೂ ಇಷ್ಟು ದೊಡ್ಡದು ಇಟ್ಕೊಂಡಿಲ್ಲ, ಆದರೂ ನೋಡ್ತೀನಿ ಒಂದೆರಡು ದಿನ ನೋಡ್ತೀನಿ, ಇಟ್ಕೊಂಡ್ರೆ ಸರಿ, ಇಲ್ಲ ಸರಿಯಾಗಿಲ್ಲ ಅಂದರೆ ನನಗೆ ಏನಾದ್ರು ಚೇಂಜ್ ಮಾಡಿಕೊಡಿ ಅಂತೇಳಿ. ಆಯ್ತು ಮೇಡಮ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ದೀನಿ. ಅದು ಏನಂದರೆ ಅದರಿಂದ ನಷ್ಟ ಬರುತ್ತೆ ನನಗೆ. ಇವಾಗ ಹತ್ತು ಹತ್ತು ಗ್ರಾಮು ಹನ್ನೆರಡು ಗ್ರಾಮ್ ಆಗಿತ್ತು ಅದು, ಅಂದರೆ ನನಗೆ ಒಂದು ಗ್ರಾಮ್ ಅಷ್ಟು ಲಾಸ್ ಬರುತ್ತೆ, ಒಂದು ಎಂಟುನೂರು ಮಿಲಿ ಆದ್ರೆ ಲಾಸ್ ಬರುತ್ತೆ. ಎಂಟುನೂರು ಮಿಲಿ ಚಿನ್ನ ಅಂದರೆ ಇವತ್ತಿನ ಡೇಟಲ್ಲಿ ಒಂದು ಎಂಟು ಹತ್ತು ಸಾವಿರ ಲಾಸ್ ಆಗುತ್ತೆ. ನಾನು ಆ ಎಂಟು ಹತ್ತು ಸಾವಿರ ಲಾಸ್ ಬಗ್ಗೆ ನಾನು ಯೋಚನೆ ಮಾಡಿಲ್ಲ. ಕಸ್ಟಮರ್ಗೆ ಅದು ಇಷ್ಟ ಆಗ್ಲಿಲ್ವಲ್ಲ, ಏನಪ್ಪ ಪಾಪ ಅಷ್ಟು ದೂರಿಂದ ನಮ್ಗೆ ಆರ್ಡರ್ ಮಾಡಿದ್ದಾರೆ, ಅವ್ರಿಗೆ ಸರಿಯಾದ ನಾನು ಮಾಡ್ಕೊಡೋಕ್ಕಾಗ್ಲಿಲ್ವಲ್ಲ ಅಂತ ನಾನು ಬಾಧೆ ಬೀಳ್ತೀನೋ ಹೊರತು ಇದು ನನಗೆ ರಿಜೆಕ್ಟ್ ಆಗಿ ಇದು ನಷ್ಟ ಬಂದ್ಬಿಡ್ತು ಅನ್ನೋದು ಯೋಚನೆ ಮಾಡೋದು ಪಕ್ಕಕ್ಕೆ ಇಟ್ಬಿಡಿ ಅದು. ಹ್ಞೂ ಅದನ್ನ ನಾನು ದೊಡ್ಡದಾಗಿ ಯೋಚನೆ ಮಾಡಲ್ಲ. ಯಾಕಂದರೆ ಎಷ್ಟೋ ಜೀವನದಲ್ಲಿ ಎಷ್ಟೋ ನಷ್ಟ ಹೋಗಿದ್ದೀನಿ, ಎಷ್ಟೋ ಸಂಪಾದಿಸಿದ್ದೀನಿ, ಅದ್ರ ಬಗ್ಗೆ ಏನು ಲಾಭ ನಷ್ಟ ಅನ್ನೋದು ದೊಡ್ಡ ವಿಷಯ ಅಲ್ಲ. ಅದು ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ, ಹಳೆಗಳಿದ್ದಂಗೆ ಅವು. ಹ್ಞೂ ಆದರೆ ನಾವು ಒಂದ್ಸಲಿ ಅದನ್ನು ಕಳ್ಕೊಂಡ್ಬಿಟ್ರೆ ಮಾತ್ರ ಮತ್ತೆ ಪಡೆಯೋಕ್ಕಾಗಲ್ಲ. ಅದು ಏನೇ ಆಗಿರ್ಬೋದು, ಅದನ್ನು ಕಳ್ಕೊಳ್ಳೋ ಮೊದಲನೇ ಸರಿ ಮಾಡ್ಕೊಳ್ಳೋದನ್ನು ಮಾಡ್ಕೊಳ್ಳಿ. ಇದನ್ನು ಬರೀ ಜ್ಯುವೆಲ್ರಿ ಬಗ್ಗೆನೇ ನಾನು ಹೇಳ್ತಿಲ್ಲ, ಮನುಷ್ಯರು ಸ್ವಲ್ಪ ಬದಲಾವಣೆ ಆಗಬೇಕು. ಬದಲಾವಣೆ ಆಗ ಬದಲಾವಣೆ ಬಂದಿಲ್ಲ ಅಂತಂದರೆ ನಾವೇನು ಜೀವನದಲ್ಲಿ ಸಂತೋಷ ಅಂತ ಇರೋಕ್ಕಾಗಲ್ಲ. ಸಿಚುವೇಶನ್ ತಕ್ಕಂಗೆ, ನಮ್ಮ ಪರಿಸ್ಥಿತಿ ತಕ್ಕಂಗೆ ಎಲ್ಲದಕ್ಕೂ ಬದಲಾಗಬೇಕು, ಎಲ್ಲದಕ್ಕೂ ಅಡ್ಜಸ್ಟ್ ಮಾಡ್ಕೊಳ್ಳೋ ಗುಣ ಬರಬೇಕು. ಅದು ಒಳ್ಳೆಯದು. ಅದು ಕಾಂಪ್ರಮೈಸ್ ಅನ್ನೋದು ಒಂದು ಲೆಕ್ಕದಲ್ಲಿ ತುಂಬ ಒಳ್ಳೆಯದೇ. ಕಾಂಪ್ರಮೈಸ್ ಅನ್ನೋದು ಬೆಸ್ಟ್ ಆಪ್ಷನ್ ಅದು. ಹ್ಞೂ ಮತ್ತು ಇನ್ನು ಕೆಲವು ಇರ್ತವೆ, ಕೆಲವರು ಇನ್ನು ಕೆಲವರು ಇರ್ತಾರೆ, ಈಗ ಸೆಲೆಕ್ಷನ್ ಮಾಡುವಾಗ ಅವ್ರ ಜೊತೆಯಲ್ಲಿ ಯಾರನ್ನ ಕರ್ಕೊಂಡಿಲ್ಲ, ಅವ್ರ ಗಂಡನ ಕರ್ಕೊಂಡು ಬಂದಿರ್ತಾರೆ. ನೋಡ್ರಿ ಇದು ಚೆನ್ನಾಗಿದೆ ಅಂದ್ರೆ ಅವ್ರ ಮೈಂಡ್ ಏನೋ ಇರುತ್ತೆ, ನೀವು ಮೈಂಡ್ ಏನೋ ಇರುತ್ತೆ, ಹಾಕೊಳ್ಳೋರು ನೀವಲ್ವಾ, ಹಾಂ ಬಿಟ್ಟಾಕ್ಬಿಡ್ಬೇಕು ಅವ್ರಿಗೆ. ಇವಾಗ ಮಾಂಗಲ್ಯ ಚೈನ್ ಸರಿ ಇಲ್ಲ ಸರ್, ನಮ್ಮವ್ರು ಒಪ್ಲಿಲ್ಲ, ನಕ್ಲೆಸ್ ಸರಿ ಇಲ್ಲ ನಮ್ಮವ್ರು ಒಪ್ಲಿಲ್ಲ ಅಂತ ನಿಮ್ಮವ್ರು ಹಾಕೊಳ್ಳೋದು, ನೀವಲ್ವಾ ಹಾಕೊಳ್ಳೋದು. ಅವ್ರಿಗೇನು ಹೇಳಿ ಅವ್ರಿಗೆ ಇಷ್ಟ ಆಗಿಲ್ಲ ಅಂತ ಹೇಳಿದಾರೆ, ಇರ್ಲಿ ಬಿಡ್ರಿ ನನ್ಗೆ ಇನ್ನೊಂದು ಮಾಡಿಸ್ಕೊಳ್ತೀನಿ ಅಂತ ಬ್ರಾಡ್ ಮೈಂಡಾಗಿ ಇಟ್ಕೊಂಡು ಯೋಚನೆ ಮಾಡಿ ಇನ್ನೊಂದು ನೆಕ್ಲೆಸ್ ಮಾಡಿಸಿ, ಅದು ಹಂಗೆ ಉದ್ದ ಉಳ್ದೋಗ್ಲಿ ಅದು. ಹ್ಞೂ ಬೀರೋದಲ್ಲಿ ಹಂಗೆ ಇರಲಿ, ಯಾವತ್ತೂ ಒಂದಿನ ಅದು ನಿಮ್ಮ ಕಷ್ಟಕ್ಕೆ ಬಂದೇ ಬರುತ್ತೆ. ಅದನ್ನು ರಿಜೆಕ್ಟ್ ಮಾಡಿಬಿಟ್ಟು ಇರೋದನ್ನ ಕೂಡ ಕಳ್ಕೊಂಡು ಬಿಡೋದು ಕರೆಕ್ಟ್ ಅಲ್ಲ. ಆ ಥರ ರಿಜೆಕ್ಟ್ ಮಾಡಿರೋ ಕಸ್ಟಮರ್ಸು ಎಲ್ರೂ ನಾನು ಅನುಭವದಿಂದ ಹೇಳಿದ್ದೀನಿ. ಇವಾಗ ಐದು ನಿಮಿಷ ಅಲ್ವಾ? ಹಾಂ, ಹೊಸ ನಾನು ಇವಾಗ ಐದು ನಿಮಿಷ ಅಲ್ಲ ಹಾಂ ಅಂತೇಳ್ಬಿಟ್ಟು ರಿಜೆಕ್ಟ್ ಮಾಡಿರೋರು ಯಾರು ಕೂಡ ನನ್ನ ಲೆಕ್ಕದಲ್ಲಿ ಕರೆಕ್ಟ್ ಕಸ್ಟಮರ್ ಅಲ್ಲ ಅವರು. ಅವರು ಅವ್ರ ಮನೇಲಿ ಚಿನ್ನ ಉಳ್ದಿಲ್ಲ ಇದುವರೆಗೂ ನಾನು ನೋಡಿರೋ ಪ್ರಕಾರ. ಎಷ್ಟೋ ಸಲ ತೂಕಗಳು ಜಾಸ್ತಿ ಆಗೋಗಿ ದೊಡ್ಡದಾಯ್ತು ಸಣ್ಣದಾಯ್ತು ಈ ಥರ ಹೇಳಿರೋರು ಮನೇಲಿ ತೃಪ್ತಿಯಾಗಿ ಇಟ್ಕೊಂಡಿರೋರು, ಅಪ್ಪ ಹೋಗ್ಲಿ ಬಿಡಿ ಸರ್, ಅವತ್ತು ನಾವು ದೊಡ್ಡದಾಯ್ತು ಅಂತೇಳಿ ನಾನು ರಿಜೆಕ್ಟ್ ಮಾಡಿದ್ರೆ ನನಗೆ ಇವತ್ತು ಅದು ಉಳಿತಿರ್ಲಿಲ್ಲ ಅಂತ ಹೇಳ್ಬಿಟ್ಟು ತುಂಬ ಜನ ನನಗೆ ಮತ್ತೆ ಫೀಡ್ಬ್ಯಾಕ್ ಕೊಡೋರು ತುಂಬ ಜನ ಹೇಳಿದ್ದಾರೆ ಕಸ್ಟಮರ್ಸು. ತುಂಬ ಜನ ಸರ್ ನೀವು ಏನಂತ ಮಾಡ್ಕೊಟ್ರೆ ಏನೋ ಅದು ನನಗೆ ಅವಾಗ ಇಷ್ಟ ಆಗಲಿಲ್ಲ, ಇವಾಗ ಅದ್ರ ಅದೇ ನನಗೆ ಕಾಪಾಡಿದೆ ಅಂತೇಳಿ ತುಂಬ ಜನ ಅದನ್ನು ಕೃತಜ್ಞತೆಯಿಂದ ಹೇಳೋರು ಕೂಡ ತುಂಬ ಜನ ಇದ್ದಾರೆ. ಯಾವುದೇ ಆಗಲಿ, ವಸ್ತು ಆಗಲಿ ಮನುಷ್ಯ ಆಗಲಿ, ಕಳ್ಕೊಬೇಡಿ. ಕಳ್ಕೊಂಡ್ಮೇಲೆ ಮತ್ತೆ ಸರಿ ಮಾಡ್ಕೊಳ್ಳೋಕ್ಕಾಗಲ್ಲ. ಹ್ಞೂ ನಮ್ಮ ಲೈಫ್ ಟೈಮ್ ಕೂಡ ಸ ಕಷ್ಟ ಬಿದ್ದರೂ ಕೂಡ ಮತ್ತೆ ಅದು ಬರಲ್ಲ. ಕಳ್ಕೊಬೇಡಿ ಏನೇ ಆಗೇ ಹ್ಞೂ ಉಳಿಸ್ಕೊಳ್ಳೋಕೆ ಟ್ರೈ ಮಾಡಿ. ಬಾಯ್. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ತಲೆ ತಿಂದಿದ್ರೆ ಒಂದು ಡಿಸ್ಲೈಕ್ ಮಾಡ್ತೀರಾ. ಏನು ಮಾಡಿದ್ರು ಕೂಡ ನನಗೆ ಸಪೋರ್ಟೇ ಆಗುತ್ತೆ ಅದು. ಅನ್ಸಿರೋದನ್ನು ಕಾಮೆಂಟ್ ಮಾಡಿ. ಯಾಕಂದರೆ ನಾನು ಜ್ಯುವೆಲ್ರಿ ಬಗ್ಗೆ ಹೇಳಿಲ್ಲ ಎಷ್ಟೊತ್ತು ವಿಡಿಯೋದಲ್ಲಿ. ನನ್ನ ಪ್ರಾಬ್ಲಮ್ಮು, ನನಗಾಗಿರೋ ನಷ್ಟಗಳು, ಲಾಭಗಳು ನಿಮಗೆ ಒಳ್ಳೇದಾಗಲಿ ಅನ್ನೋ ಉದ್ದೇಶದಿಂದ ನಾನು ಕಸ್ಟಮರ್ ಹೆಸರು ಸಮೇತ ನಿಮ್ಗೆ ಹೇಳಿದ್ದೀನಿ, ನೇತ್ರಾವತಿ ಮೇಡಮ್ ಅಂತ ಹೇಳ್ಬಿಟ್ಟು. ಮೇಡಮ್ ಅವರು ನನ್ನ ಮೇಲೆ ತುಂಬ ಗೌರವ ಇಟ್ಕೊಂಡಿದ್ದಾರೆ ಅವರು. ನಾನು ಮತ್ತೆ ಅವ್ರಿಗೆ ಬೇರೆ ಮಾಡ್ಕೊಡೋದು ಏನೋ ಮಾಡ್ತೀನಿ, ಹೇಳ್ತೀನಿ. ಅವ್ರ ಎಕ್ಸಾಂಪಲ್ ನಿಮ್ಗೆಲ್ರಿಗೂ ಒಂದು ಸ್ಫೂರ್ತಿ ಆಗಲಿ, ಇನ್ನೊಬ್ರನಿಗೆ ತಪ್ಪು ಮಾಡದೇ ಇರಲಿ ಅಂತ ಹೇಳ್ಬಿಟ್ಟು ಮೇಡಮ್ ನೇತ್ರ ಮೇಡಮ್ ಅವರೇ ನಿಮ್ಮ ಬಗ್ಗೆ ಹೇಳಿದ್ದೀನಿ. ರಿಜೆಕ್ಟ್ ಮಾಡಿರೋದಕ್ಕೆ ಅದರಲ್ಲಿ ಏನು ತಪ್ಪಿಲ್ಲ, ನೀವು ಇಟ್ಕೊಳ್ಳಿ. ನಾಳೆನೂ ಮುರಿದೋಗ್ಲಿ ಬಿಡಿ, ಇನ್ನೊಂದು ಮಾಡೋಣ ಏನಂತೆ. ಹ್ಞೂ ಇಲ್ಲ ಒಂದು ಹತ್ತು ವರ್ಷಕ್ಕೆ ಬಾಗ್ಲಿ ಬಿಡಿ, ಬರಲಿ ಬಿಡಿ, ಬಂದರೆ ಬರಲಿ, ಹೋದ್ರೆ ಹೋಗ್ಲಿ, ಅದೇನು ಶಾಶ್ವತನ ಅದು? ಅದೇನಾದರೂ ಹ್ಞೂ ಏನು ಅದೇನಿದೆ ನಾಲ್ಕು ಗ್ರಾಮ್ ಐಟಮು ನಾಲ್ಕು ನಾನು ಹೇಳ್ತಿದ್ದೀನಿ, ನಮ್ಮ ಜ ಮನೇಲಿ ವಾಲೆ ಇರ್ಬೇಕಂದ್ರೆ ಹತ್ತು ಇಪ್ಪತ್ತು ಜೊತೆ ವಾಲೆ ಇರ್ಬೇಕು. ಹತ್ತು ಇಪ್ಪತ್ತು ಜೊತೆ ಬಟ್ಟೆ ಇರೋಲ್ಲ ನಮ್ಮ ಹತ್ರ. ಅದೇ ಥರ ಹತ್ತು ಇಪ್ಪತ್ತು ಜೊತೆ ವಾಲೆ ಇರಲಿ ಬಿಡಿ, ಅದೊಂದು ಇರಲಿ ಬಿಡಿ, ಇನ್ನೊಂದು ಮಾಡಿಸ್ಕೊಳ್ಳಿ, ಇನ್ನೊಂದು ಥರ ಮಾಡಿಸ್ಕೊಳ್ಳಿ. ಹ್ಞೂ ಇವಾಗೇನೋ ಬೇರೆ ಡಿಸೈನ್ ಮಾಡಿಸ್ಕೊಳ್ಳೋಣ ಅಂತಿದ್ದೀನಿ ಸರ್ ಅಂತ ಹೇಳಂದ್ರು, ಬೇರೆ ಡಿಸೈನ್ ಮಾಡಿಸಿ ಅದನ್ನು ಇಟ್ಕೊಳ್ಳಿ. ಇದನ್ನು ಯೋಚನೆ ಮಾಡಿ ಮೇಡಮ್. ಹ್ಞೂ ಬಾಯ್. ಅಷ್ಟೇ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ. ಈ ಥರ ತಲೆ ತಿನ್ನೋ ವೀಡಿಯೋಗಳು ಏನಾದ್ರು ಬರ್ತಾ ಇರುತ್ತೆ. ಹ್ಞೂ ನಾನು ವಿಡಿಯೋನ ಎಡಿಟ್ ಕೂಡ ಮಾಡೋಕ್ಕೋಗಲಿಲ್ಲ, ಹಾಗೆ ಅಪ್ಲೋಡ್ ಮಾಡಿಬಿಡ್ತಿದ್ದೀನಿ. ಈ ನಡುವೆ ಪೇಷನ್ಸ್ ಇಲ್ಲ, ತುಂಬ ಟೈಮ್ ಇರಲ್ಲ. ಒಂದು ಕಡೆ ಒಂದು ಕಡೆ ಹ್ಞೂ ಜ್ಯುವೆಲ್ರಿ ಬಗ್ಗೆ ಹೇಳಿರೋದನ್ನೇ ಹೇಳಿರ್ತೀನಿ. ಇದನ್ನು ಇವಾಗ ನಾನು ಈ ಜ್ಯುವೆಲ್ರಿ ಬಗ್ಗೆ ತೋರಿಸಿ ಅನ್ಕೊಳ್ಳಿ, ನಿಮ್ಗೆ ಏನು ಅರ್ಥ ಆಗುತ್ತೆ ಸರಿ ಅಂತ ನೋಡ್ತೀರಾ, ಹ್ಞೂ ಇಟ್ಕೊಳ್ತೀರಾ, ಒಂದು ಪಕ್ಕದಲ್ಲಿ ಇಟ್ಕೊಳ್ತೀರಾ ಅಷ್ಟೇ, ಅದೇ ಅಷ್ಟೇ ಅಲ್ವಾ? ಹ್ಞೂ ಮಾಡಿ, ಆರ್ಡರ್ ಮಾಡಿ. ಆದಷ್ಟು ಚಿನ್ನ ತಗೊಳ್ಳಿಕ್ಕೆ ಟ್ರೈ ಮಾಡಿ ಟ್ವೆಂಟಿ ಫೋರ್ ಕ್ಯಾರೆಟ್ನ. ತುಂಬ ಜನ ನನಗೆ ಈ ನಡುವೆ ವೀಡಿಯೋಗಳು ಮಾಡಿ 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 ತುಂಬ ನನಗೆ ತುಂಬ ಜನ ಕಸ್ಟಮರ್ಸ್ ಆರ್ಡರ್ ಎಷ್ಟು ಮಾಡ್ತಾರೋ ಅದಕ್ಕಿಂತ ಡಬಲ್ ಚಿನ್ನ ತಗೊಳ್ಳೋರು ನನ್ನ ಕಸ್ಟಮರ್ಸ್ ಇದ್ದಾರೆ. ತುಂಬ ಖುಷಿ ಆಗುತ್ತೆ ನನಗೆ. ತುಂಬ ಲಾಭ ಕಡಿಮೆ ಬರುತ್ತೆ, ಆದರೆ ರಿಸ್ಕ್ ಇಲ್ಲ. ಗ್ರಾಮ್ಗೆ ಐವತ್ತು ರೂಪಾಯಿ ಬಂದರೂ ಕೂಡ ತೃಪ್ತಿಯಾಗಿ ತಗೊಂಡು ಹೊರಟೋಗ್ತಾರೆ, ತೃಪ್ತಿಯಾಗಿ ಇಟ್ಕೊಳ್ತಾರೆ. ಮತ್ತೆ ಇನ್ನೊಂದೇನೆಂದರೆ ಹದಿಮೂರು ಸಾವಿರದ ನಾನ್ನೂರು, ಹದಿಮೂರು ಸಾವಿರದ ಎಂಟುನೂರು ಟೈಮ್ ಎಂಟುನೂರು ಆದಾಗ ಕೂಡ ನಾನು ಮಾರಿದ್ದೀನಿ ಚಿನ್ನನ.
ಆ ಕಸ್ಟಮರ್ಗೆಲ್ಲ ನಾನು ಹೇಳೋದೇನೆಂದ್ರೆ, ಇವಾಗ ನೀವು ಜಾಸ್ತಿ ದುಡ್ಡು ಕೊಟ್ಟು ತಗೊಂಡ್ಬಿಟ್ಟಿದ್ದೀರಾ ಚಿನ್ನನ, ನಿಮಗೆ ಲಾಸ್ ಆಗೋಯ್ತು, ರೇಟ್ ಸಡನ್ ಆಗಿ ಡೌನ್ ಆಯಿತು, ಸಾವಿರ ಚಿಲ್ಲರೆ ಎರಡು ಸಾವಿರವರೆಗೂ ಡೌನ್ ಆಗೋಯ್ತು ಅಂದ್ಕೊಳ್ಳಿ, ನೀವು ಬಾಧೆ ಬೀಳ್ಬೇಡಿ. ಲಾಂಗ್ ಟೈಮಲ್ಲಿ ಅದು ನಿಮಗೆ ಮತ್ತೆ ಜಾಸ್ತಿನೇ ಆಗುತ್ತೆ. ಒಂದು ವರ್ಷ ಎರಡು ವರ್ಷ ಆದಮೇಲೆ ಯಾವುದೇ ಆಗಲಿ ಇನ್ವೆಸ್ಟ್ಮೆಂಟು ತಗೊಂಡ ತಕ್ಷಣ ಅದಕ್ಕೆ ಲಾಭ ಬಂದ್ಬಿಡೋಕೆ ನಾವು ಅದನ್ನ ಬಿಸ್ನೆಸ್ ಮಾಡೋಕ್ಕೆ ಹೋಗ್ಬಾರ್ದು. ಇನ್ವೆಸ್ಟ್ಮೆಂಟ್ ಅದು ನಿಮ್ಮ ಕಷ್ಟಕ್ಕೆ ಬರುತ್ತೆ ಅಂತ ನೀವು ಮಾಡಿ. ಲಾಸ್ಟ್ ಟೈಮು ಯಾರ್ಯಾರು ದುಡ್ಡು ಜಾಸ್ತಿ ಕೊಟ್ಟು ರೇಟಲ್ಲಿ ಇತ್ತು ತಗೊಂಡಿದ್ದೀರೋ ಅವರೆಲ್ಲರೂ ಯಾರೂ ಬಾಧೆ ಬೀಳಬೇಡಿ. ಮತ್ತೆ ಫ್ಯೂಚರಲ್ಲಿ ಚಿನ್ನದ ರೇಟ್ ಜಾಸ್ತಿ ಆಗೇ ಆಗುತ್ತೆ, ಆವಾಗಾದ್ರೂ ನೀವು ಖುಷಿ ಪಡ್ತೀರ. ಈ ಥರ ತುಂಬ ಆಗಿದೆ ನನಗೆ. ತಂದು ಕೊಟ್ಟ ಮೇಲೆ ಮಾರನೇ ದಿನಕ್ಕೆ ರೇಟ್ ಬಿದ್ದೋಗಿರುತ್ತೆ, ಆ ಥರ ಆಗಿರುತ್ತೆ. ಅದ್ರ ಬಗ್ಗೆ ಯೋಚನೆ ಮಾಡಿದ್ದು. ವಿಡಿಯೋ ನೋಡಿ ಇಪ್ಪತ್ತೆರಡು ನಿಮಿಷ ಆಗೋಗಿದೆ. ಹ್ಞೂ ಇನ್ನೊಂದು ಒಂದೆರಡು ಮೂರು ನಿಮಿಷ ಇದು ತೋರಿಸ್ಬಿಡ್ತೀನಿ, ತಲೆ ತಿಂದ್ಬಿಡ್ತೀನಿ. ಬಾಯ್. ಈಗ ನೀವು ನೋಡ್ತಿರೋ ಹಾರ ಬಂದ್ಬಿಟ್ಟು ತೂಕ ಬಂದು ಕಸ್ಟಮರ್ ಬಂದು ಐವತ್ತು ಗ್ರಾಮ್ ಹೇಳಿದರು, ಐವತ್ತು ಒಂದು ಗ್ರಾಮ್ ಆಗಿದೆ. ತೊಂದರೆ ಏನಿಲ್ಲ, ಒಂದು ಗ್ರಾಮ್ ಎರಡು ಗ್ರಾಮ್ಗೆಲ್ಲ ಏನು ತಲೆ ಕೆಡಿಸ್ಕೊಳ್ಳೋಂಥದ್ದು ಏನಿಲ್ಲ ಇದರಲ್ಲಿ. ಇದು ಉದ್ದ ಬಂದ್ಬಿಟ್ಟು ಮಾಮೂಲಿಯಾಗಿ ರೆಗ್ಯುಲರ್ ಆಗಿ ಹದಿನೆಂಟು ಇಂಚು ಮಾಡ್ತಾರೆ, ಅದು ನಿಮ್ಗೆ ಸೆಟ್ ಆಗಲ್ಲ. ನಾನು ಹೇಳೋದಂದ್ರೆ ನೀವು ಆರ್ಡರ್ ಕೊಟ್ಟು ಮಾಡಿದ್ರೆ ನಾನು ಹತ್ತೊಂಬತ್ತು ಇಂಚು ಕರೆಕ್ಟಾಗಿ ಮಾಡಿಸಿರ್ತೀನಿ. ಅದರಿಂದ ನಿಮ್ಗೆ ಏನಾಗುತ್ತೆ ಅಂದರೆ ಉಪಯೋಗ, ತುಂಬ ಲಾಂಗ್ ಇದ್ದರೆ ಸ್ವಲ್ಪ ಚೆನ್ನಾಗಿರುತ್ತೆ ಫೀಲ್, ಶಾರ್ಟ್ ಇರೋದಕ್ಕಿಂತನೂ. ಅದಕ್ಕೋಸ್ಕರ ನಾನು ಹತ್ತೊಂಬತ್ತು ಇಂಚಿನೇ ಮಾಡೋಕ್ಕೆ ಹೇಳ್ತೀನಿ ಕೆಲಸಗಾರರು ಯಾವತ್ತೂ ಅಷ್ಟೇ.